prayagraje ದಲ್ಲಿ kumbhamela ನಡೀತಾ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಈ ಒಂದು kumbhamela ನಡೀತಾ ಇದೆ. ಈ kumbhamela ದಲ್ಲಿ ಹೋದವರಿಗೆ, ಹೋಗಿ ಬಂದವರಿಗೆ ಕೆಲವು ಸಮಸ್ಯೆಗಳು ಕಾಡ್ಬೋದು. ಆ ಸಮಸ್ಯೆಗಳೇನು, ಯಾಕಾಗಿ ಬಂತು, ಇದ್ರ ಬಗ್ಗೆ ಇವತ್ತು ಮಾತಾಡೋಣ. ಯಾಕೆ ಅಂದರೆ ನೀರು ಸರಿ ಇಲ್ಲ, kumbhamela ಮಾಡೋದರಿಂದ ಬಡತನ ನೀಗುತ್ತಾ, ಹೀಗೆಲ್ಲ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಒಂದು ಎಪಿಸೋಡ್ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸುಮಾರು ಒಂದೂವರೆ ತಿಂಗಳಿಂದ kumbhamela ನಡೀತಾ ಇದೆ. ಇದೇ ಶಿವರಾತ್ರಿಗೆ kumbhamela ಮುಗಿಯುತ್ತೆ. ತುಂಬ ಜನ ಬಂದಿದ್ದಾರೆ. ಇದರಿಂದ ತುಂಬ ವ್ಯಾಪಾರಗಳು ಅಭಿವೃದ್ಧಿಯಾಗಿದೆ. ತುಂಬ ಜನ ತಮ್ಮ ಜೀವನವನ್ನು ಕಂಡುಕೊಂಡಿದ್ದಾರೆ ಅಲ್ಲಿ. ಆ ರೀತಿ ಜನ ಸೇರಿದ್ದಾರೆ. ಈಗಾಗಲೇ ಸುಮಾರು ಐವತ್ತು ಕೋಟಿಗಿಂತ ಜಾಸ್ತಿ ಜನ ಅಲ್ಲಿ ಬಂದು ಸೇರಿದ್ದಾರೆ, kumbhamela ದಲ್ಲಿ ಸ್ನಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವು ಅವ್ಯವಸ್ಥೆಗಳು ಕೂಡ ಆಗಿದೆ, ಸಣ್ಣ ಪುಟ್ಟದ್ದು ಆಗಿದೆ, ಆಗುತ್ತೆ. ಯಾಕಂದರೆ ದೊಡ್ಡದೊಂದು ಸಂ ಕಾರ್ಯಕ್ರಮ ನಡೆಸೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಹೋಗಿ ಬಂದವರು ತುಂಬ ಜನ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಇಲ್ಲಿ ಮೂರು ವಿಷಯಗಳ ಬಗ್ಗೆ ನಾವು ನೋಡಬೇಕಾಗತ್ತೆ. ಒಂದು, ಜನ ಜಾಸ್ತಿ ಆದ್ರಿಂದ ಒಂದು ಕಾಲು ಕಾಲು ತುಳಿತ ಆಯಿತು. ಇನ್ನು ಹೋಗಿ ಬಂದವರು ಟ್ರಾಫಿಕ್ ಜಾಮ್ ಅಂತ ಇದ್ದಾರೆ, ಅದು ಅಷ್ಟು ನಿಜ ಅಲ್ಲ ಅಂತಿದ್ದಾರೆ. ಟ್ರಾಫಿಕ್ ಜಾಮ್ ಇರ್ಬೋದು, ಯಾಕಂದರೆ ಕೋಟ್ಯಾಂತರ ಜನ ಒಂದು ಕಡೆ ಸೇರಿದಾಗ ಟ್ರಾಫಿಕ್ ಜಾಮ್ಗಳು ಆಗೋದು ಸಹಜ. ಅದು ಬಿಟ್ಟರೆ ಕೆಲವು ಆಕ್ಸಿಡೆಂಟ್ಗಳಾಗಿವೆ. ಆಮೇಲೆ ಹೋಗಿ ಬಂದವರಿಗೆ ಕೆಲವರಿಗೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಕೂಡ ಆಗಿರ್ಬೋದು. ಈಗ ಕಾಲು ತುಳಿತದ ಬಗ್ಗೆ ಮಾತಾಡೋದಿದ್ರೆ, ಕಾಲು ತುಳಿತ ಜನ ಜಾಸ್ತಿ ಸೇರಿದಲ್ಲಿ ಏನೋ ಯಾರೋ ಏನೋ ಹೇಳಿದ್ರು ಅಂತ ಜನ ಓಡಾಡಕ್ಕೆ ಹೋದಾಗ ಥರ ಕಾಲು ತುಳಿತ ಆಗಿದೆ. ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಧರ್ಮದವರು ಬಂದಿದ್ದಾರೆ ಅಂತ ಒಂದು ಮಾತಿದೆ, ಬೇರೆ ಧರ್ಮದವರು ಕೂಡ ಬಂದಿದ್ದಾರೆ ಅಂತ. ಕಾರಣ ಇಲ್ಲಿ ಯಾರಿಗೂ ಬರಬಾರ್ದು ಅಂತ ಇಲ್ಲ, kumbhamela ಕ್ಕೆ ಯಾರು ಕೂಡ ಬರ್ಬೋದು, kumbhamela ದಲ್ಲಿ ನದಿ ಸ್ನಾನ ಮಾಡ್ಬೋದು ಅಂತ ಅನೌನ್ಸ್ ಆಗಿತ್ತು. ಹಾಗಾಗಿ ಯಾರು ಬಂದರೂ ಕೆಲವೊಮ್ಮೆ ಗೊತ್ತಾಗಲ್ಲ ಯಾವ ರೀತಿ ಬರ್ತಾರೆ ಅಂತ. ಹಾಗಾಗಿ ಇಲ್ಲಿ ಕಾಲು ತುಳಿತ ಆಗಿದೆ ಅಂತಿದ್ದಾರೆ. ಕಾಲು ತುಳಿತ ಜಾಸ್ತಿ ಜನ ಆಗಿದ್ದಾರೆ, ಆದರೆ ಇಲ್ಲಿ ಕೊಟ್ಟಿದ್ದು ಕಡಿಮೆ ಜನ ಅಂತಿದ್ದಾರೆ. ನಲ್ವತ್ತೈವತ್ತು ಜನ ತೀರೋಗಿದ್ದಾರೆ. ಉಳಿದವ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಅದೆಷ್ಟು ನಿಜ ಅಂತ ಗೊತ್ತಿಲ್ಲ. ಯಾಕಂದರೆ ಕಾಣೆ ಆದವರು ಆದವರು ಅಂದರೆ ನಮ್ಮಲ್ಲಿ ಯಾರೋ ಕಾಣೆ ಆಗಿದ್ದಾರೆ, ಜನ ಇಲ್ಲ ಅಂತ ಹೇಳಬೇಕಲ್ಲ, ಆ ಥರ ಕಂಪ್ಲೇಂಟ್ ಕೂಡ ಬಂದಿಲ್ಲ. ಹಾಗಾಗಿ ಜಾಸ್ತಿ ಏನು ಸಮಸ್ಯೆ ಆದಂಗಿಲ್ಲ ಅಂತ ಅನಿಸುತ್ತೆ. ಉಳಿದಂತೆ ಆಕ್ಸಿಡೆಂಟ್ಗಳು, ಅದು ಈ ಹೋಗಿ ಬರುವವರ ಮಧ್ಯೆ ಆಕ್ಸಿಡೆಂಟ್ಗಳಾಗಿವೆ. ಕಾರಣ ಏನಂದರೆ, ರಾತ್ರಿ ಹಗಲೆನ್ನದೆ ಗಾಡಿ ಓಡಿಸ್ತಾರೆ, ಅವರಿಗೂ ರೆಸ್ಟ್ ಅಂತಿರಲ್ಲ. ಮುಖ್ಯವಾಗಿ ಇಷ್ಟು ದೂರ ಹೋಗುವಾಗ ಮುಖ್ಯವಾಗಿ ಅವರಿಗೆ ಒಂದು ಏನು ನಿದ್ರೆ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ರಾತ್ರಿ ಹಗಲು ಗಾಡಿ ಓಡಿಸಿದಾಗ ಸಹಜವಾಗಿ ಅವರಿಗೆ ಮಂಪರು ಬರುತ್ತೆ, ನಿದ್ದೆ ಬರುತ್ತೆ. ಹಾಗಾಗಿ ಕೆಲವೊಂದು ಆಕ್ಸಿಡೆಂಟ್ಗಳು ಆಗಿವೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೇ ಹೋದಾಗ ಚೆನ್ನಾಗಿ ಅವರ ಆರೋಗ್ಯ ಸ್ಥಿತಿ, ಆನಂತರ ನಿದ್ರೆ ಬಗ್ಗೆ ವ್ಯವಸ್ಥೆ ಮಾಡೋದು ಒಳ್ಳೆಯದು ಅಂತ ಅನ್ಸುತ್ತೆ. ಇನ್ನು ಅಲ್ಲಿ ಸ್ನಾನ ಮಾಡಿ ಬಂದವರಿಗೆ ಎಲ್ಲೂ ಆರೋಗ್ಯ ಸಮಸ್ಯೆಗಳು ಬಂದಿದೆ ಅಂತ ಕಂಪ್ಲೇಂಟು ಬಂದಿಲ್ಲ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಕಾರಣ ಊರು ಬದಲಾವಣೆ ಆದಾಗ, ನೀರು ಬದಲಾವಣೆ ಆದಾಗ, ವಾತಾವರಣ ಬದಲಾವಣೆ ಆದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ನೀರಿನ ಬಗ್ಗೆ ಪರಿಶುದ್ಧತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೂ ಯಾರೋ ತಂದು ಕೊಟ್ಟರು, ಅದು ಕೂಡ ಪರಿಶುದ್ಧತೆಯೇ ಇತ್ತು. ನಿಮಗೆ ಯಾರು ನೀರು ತಂದು ಕೊಟ್ಟರೆ ಅಥವಾ ನೀವು ಅಲ್ಲಿಗೆ ಹೋಗಿದ್ರೆ ಅದೆಷ್ಟು ಪರಿಶುದ್ಧತೆ ಇತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕೆ ಸತ್ಯಾಸತ್ಯತೆಯನ್ನು ವಿಮರ್ಶೆ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ. ಈ ಒಂದು ವ್ಯವಸ್ಥೆಗಳ ಬಗ್ಗೆ ಇವತ್ತು ನಾವು kumbhamela ದ ಬಗ್ಗೆ ಮಾತಾಡೋಕ್ಕೆ ಬಂದ್ವಿ. ವ್ಯವಸ್ಥೆಗಳೆಲ್ಲ ಚೆನ್ನಾಗಿತ್ತು. ಆರೋಗ್ಯ ಸಮಸ್ಯೆಗಳು ಬಂದವರು ಹೋದವರೆಲ್ಲ ತಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ನಾನು ಆಗಲೇ ಹೇಳಿದಾಗೆ ದೂರ ಪ್ರಯಾಣ ಮಾಡಿ ಬಂದಾಗ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಇರೋದು ಸಹಜ. ಆಮೇಲೆ kumbhamela ದ ಬಗ್ಗೆ ಅನೇಕ ಮಾತುಗಳು ಕೇಳಿ ಬರ್ತವೆ. ಹಸಿವು ನೀಗುತ್ತಾ, ಇನ್ನೇನು ಆಗುತ್ತೋ, ಪಾಪ ಪರಿಹಾರ ಆಗುತ್ತೋ ಅಂತ. ಅದೊಂದು ನಂಬಿಕೆ. ಆ ನಂಬಿಕೆ ಅವರವರಿಗೆ ಇರಲಿ, ಬೇರೆಯವರು ಅದ್ರ ಬಗ್ಗೆ ಯಾಕೆ ಮಾತಾಡಬೇಕು ಅನ್ನೋದಷ್ಟೇ ಪ್ರಶ್ನೆ. ನಿಮ್ಮ ನಂಬಿಕೆಗಳ ಬಗ್ಗೆ ಬೇರೆಯವರು ಮಾತಾಡಿದಾಗ ಏನು ಅನ್ಸ ಅನ್ಸುತ್ತೆ, ಹಾಗೆ ಬೇರೆಯವರ ನಂಬಿಕೆಗಳ ಬಗ್ಗೆ ಕೂಡ ಮಾತಾಡೋದು ಕೂಡ ತಪ್ಪು. ಹಾಗಾಗಿ ಅವರವರ ನಂಬಿಕೆಗಳು ಅವರವರು ಪಾಲಿಸಲಿ. kumbhamela ಯಶಸ್ವಿ ಆಗಿದೆ, ಇನ್ನಷ್ಟು ಚೆನ್ನಾಗಾಗಲಿ. ಆ ಮೂಲಕ ಹೊಸ ಒಂದು ಬಾಂಧವ್ಯಕ್ಕೆ ಎಡೆ ಮಾಡಿ ಕೊಡಲಿ. ಒಂದಷ್ಟು ಹೊಸ ವ್ಯಾಪಾರಗಳು, ಒಂದಷ್ಟು ಜನ ಇದರಿಂದ ಬದುಕು ಕಂಡುಕೊಂಡಿದ್ದಾರೆ. ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.